ಎಲ್ಲ ಸರ್ಕಾರಗಳು ರೈತರಿಗೆ ಸಂಪೂರ್ಣವಾಗಿ ಮೋಸ ಮಾಡ್ತಾ ಬಂದಿದೆ. ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ, ಇವರು ರೈತ ಆರಿಸಿಕೊಟ್ಟಿರ್ತಾರೆ. ಆದರೆ ಇವರು ರಾಜ್ಯಸಭೆಯಲ್ಲಿ ಮತ್ತು ಲೋಕಸಭೆಯಲ್ಲಿ ಯಾಕೆ ಚರ್ಚೆ ಮಾಡಲಿಲ್ಲ? ಓಂ ರಾಜೆ ನಿಂಬಾಳ್ಕರ್ ಅವರು ಚರ್ಚೆ ಮಾಡಿದರು, ನಾನಾ ಪಟೋಲೆ ಅವರು ಚರ್ಚೆ ಮಾಡಿದರು. ನಾನಾ ಪಟೋಲೆ ಅನ್ಕ ಪರಿಸ್ಥಿತಿ ಪಾರ್ಟಿ ಮೀಟಿಂಗಲ್ಲಿ ಮಾತಾಡಿದರು. ಪಾರ್ಟಿ ಪಾಲಿಸಿ ಚೇಂಜ್ ಆಗಬೇಕು, ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿ ಚೇಂಜ್ ಆಗ್ಬೇಕಂತ ಹೇಳಿದರು. ಅವ್ರನ್ನ ಏನು ಮಾಡಿದ್ರಿ? ಪಕ್ಷದಿಂದ ಹೊರಗೆ ತೆಗೆದ್ರಿ. ಅಂದರೆ ನಿಮಗೆ ಚರ್ಚೆನೂ ಬೇಡ. ರೈತರ ಬಗ್ಗೆ ಯಾರೂ ಚರ್ಚೆ ಮಾಡೋದಿಲ್ಲ. ಅವರು ಆರಿಸಿ ಬಂದರು ಕೂಡ ಅವ್ರು ನೀವು ನಾಲಾಯಕ ಅಂತ ನಾವು ಕರಿತೇವೆ. ಯಾಕಂದ್ರೆ ಯಾ ಯಾರಿಂದ ನೀವು ಅಲ್ಲಿ ಹೋದ್ರಿ? ರೈತರಿಂದ. ರೈತರನ್ನ ಮರ್ತು ಬಿಟ್ರಿ. ಇಲ್ಲಿ ಆಶ್ಚರ್ಯವಂತ ಸುದ್ದಿ ಅಂತಂದ್ರೆ ಕಬ್ಬಿಗಿಂತ ಚಿಪ್ಪಾಡಿ ದರ ಹೆಚ್ಚು. ಇದು ನಿಮ್ಗೆ ಗೊತ್ತಿಲ್ಲ. ರೈತರು ಯಾವಾಗ ನೀವು ಶನಿ ಆಗೋರು? ಕೇವಲ ಎಫ್ ಆರ್ ಪಿ ಅಂತಂದ್ರೆ ಪ್ಲಸ್ ಆಹುತಕ್ ಅಂದ್ರೆ ಪ್ಲಸ್ ಕಟಾವ್ ಅಂದ್ರೆ, ಆದ್ರೆ ಕಬ್ಬಿಗಿಂತ ಚಿಪ್ಪಾಡಿ ದರ ಹೆಚ್ಚಂತ ನಿಮ್ಗೆ ಯಾಕೆ ಗೊತ್ತಾಗ್ಲಿಲ್ಲ? ಬಯೋಗ್ಯಾಸ ಮೂರು ಸಾವಿರ ಪ್ರತಿ ಟನ್ಗಿದೆ. ಅವರೇ ಟ್ರಾನ್ಸ್ಫರ್ ಮಾಡಬೇಕು, ಅವರೇ ತುಂಬ್ಕೊಂಡು ಹೋಗ್ಬೇಕು. ಅಥಣಿ ತಾಲೂಕಿನಲ್ಲಿ ಎರಡು ಐದು ವರ್ಷದಿಂದ ಹಿಂದೆ ಅಥಣಿ ತಾಲೂಕು ಒಂದು ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ನಾವು ಐತೆ ನೀವು ಐತೇನಂತ ಅದ್ರ ದರ ಎಷ್ಟಿತ್ತು ಆವಾಗ? ಕಬ್ಬಿನ ದರ ಎಷ್ಟಿತ್ತು? ಎರಡು ಸಾವಿರದ ಏಳ್ನೂರು ರೂಪಾಯಿ ಟನ್ ಇತ್ತು. ನಂತರ ಅವ್ರು ಏನು ಮಾಡ್ತಾರೆ? ಮೂರು ಸಾವಿರ ಐದುನೂರು ಅದನ್ನ ಹೋಗಿ ಮಾರ್ಕೋತಾರೆ. ಅಂದ್ರೆ ಇಲ್ಲಿ ಎಷ್ಟಾಯ್ತು? ಐದುನೂರು ರೂಪಾಯಿ ಪ್ರತಿ ಟನ್ ಸಿಕ್ತು. ಇದು ನಾವು ಚಿಪ್ಪಾಡಿದ ಮಾತಾಡತ್ತೆ, ಕಬ್ಬಿಂದಲ್ಲ. ನಂತರ ರೈತರಿಗೆ ಒಂದು ಟಬ್ ಕಣ್ಣು ಬೆಳೆದ್ರೆ, ಕಬ್ಬು ಬೆಳೆದ್ರೆ ನಲ್ವತ್ತು ಕಿಲೋ ಬಯೋಗ್ಯಾಸ್ ಹೊಂಟೈತಿ. ಅದರಿಂದ ಇಥನಾಲ್ ತಯಾರಾಗ್ತೈತಿ. ಎಷ್ಟು? ಹತ್ತು ಲೀಟರ್ ಇಥನಾಲ್. ಆಗ ಪೆಟ್ರೋಲ್ ದರ ಎಷ್ಟಿದೆ? ಇಥನಾಲ್ ಈಕ್ವಲ್ ಟು ಪೆಟ್ರೋಲ ಒಂದೂರ ಒಂದು ದರ ಇದೆ. ಅಂದ್ರೆ ಸಕ್ಕರೆ ಉದ್ಯಮದಿಂದ ಏನೇನು ಲಾಭ ಇದೆ? ಸಾವಿರಾರು ಜನ ರೈತರು, ರೈತರಿಂದ ಹೊಟ್ಟೆ ತುಂಬಿಸ್ಕೋತಾರೆ ನೀವು. ಸಾವಿರಾರು ಜನ, ಒಂದಲ್ಲ ಎರಡಲ್ಲ, ಸಾವಿರಾರು ಜನ. ನಂತರ ಏಳು ವರ್ಷದಿಂದ ಎಂಟು ವರ್ಷದಿಂದ ಯಾಕೆ ನೀವು ಮೂವತ್ತೊಂದು ರೇಟ್ ಇಟ್ರಿ ನೀವು ಮೂರು ಸಾವಿರ ಒಂದೂರು? ಎಲ್ಲ ರೇಟ್ ಹೆಚ್ಚಾಗಿದೆ. ಏಳನೇ ವೇತನ ಆಯೋಗ, ಎಂಟನೇ ವೇತನ ಆಯೋಗಕ್ಕೆ ಬಂತು. ಸರ್ಕಾರ ನೌಕರು ಹೋರಾಟ ಮಾಡಿದ್ರು, ಆದ್ರೆ ರೈತರು ಎಷ್ಟು ಹೋರಾಟ ಮಾಡ್ತಾರೆ? ನೀವು ಮೂರು ಸಾವಿರ ಐದುನೂರು ರೂಪಾಯಿ ಕೊಡ ಅಂತ. ಈಗ ಮೂರು ಸಾವಿರ ಮೂರ್ನೂರು ಕೊಡ್ತಾರೆ. ಅದು ಐವತ್ತು ರೂಪಾಯಿ ಇನ್ನೂ ಫೈನಲ್ ಆಗಿಲ್ಲ. ಸಿದ್ದರಾಮಯ್ಯ ಅವ್ರು ಏನಂತಾರೆ? ಐವತ್ತು ರೂಪಾಯಿ ನಾವು ಕೊಡ್ತೇವೆ ಅಂತ, ಮೂರೂರ ಮೂವತ್ತು ಕೋಟಿ ಲಾಸ್ ಆಗ್ತದೆ ಅಂತ ಹೇಳಿದಾರೆ. ಅಂದ್ರೆ ಸರ್ಕಾರಕ್ಕೆ ಹೊರೆ ಬೀಳ್ತೆ ಅಂತ ಹೇಳಿದಾರೆ. ಸತೀಶ್ ಜಾರಕಿಹೊಳಿ ಅಂದ್ರೆ ನನಗೂ ಕೂಡ ನಮಗೂ ಕೂಡ ಮೂರು ಸಾವಿರ ಮೂ ಮೂರ್ನೂರ ಮೂವತ್ತು ಕೋಟಿ ಹಾನಿ ಆಗ್ತಿದೆ ಅಂತ ಹೇಳಿದರೆ. ಅಂದ್ರೆ ರೈತನ ವಿಷಯ ಬಂದಾಗ ನೀವು ಚೌಕಶಿ ಮಾಡ್ತೀರಿ. ಆದ್ರೆ ಈ ಥರ ಬೆಳೆಗಳು ಎಷ್ಟು ಹೆಚ್ಚಾಗಿವೆ, ಅದಕ್ಕೆ ನೀವು ಬೆಂಬಲ ಬೆಲೆ ಕೊಟ್ಟರೆ, ಎಲ್ಲೋ ಒಂದು ಬೆಂಬಲ ಬೆಲೆ ಕೊಟ್ಟು ಅದನ್ನ ನಾವು ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಖರೀದಿ ಎಷ್ಟು ಮಾಡಿದ್ರಿ ನೀವು? ಇಲ್ಲ. ಇನ್ನು ಕರ್ನಾಟಕ ಹೆಚ್ಚಿಗೆ ರಿಕವರಿ ಯಾಕಾಗಲಿಲ್ಲ? ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಸರಿಯಾಗಿ ಬೀಜ ಗೊಬ್ಬರ ಬಗ್ಗೆ ತಿಳಿ ಹೇಳಿ ಹೇಳಿಲ್ಲ, ಕೃಷಿ ತಜ್ಞ ಅವರು ಪರಿಚಯ ಮಾಡಲಿಲ್ಲ. ಅದ ಮಹಾರಾಷ್ಟ್ರದಲ್ಲಿ ಒಂದು ಒಂದು ಟನ್ನಿಗೆ ಒಂದು ಎಕರೆಗೆ ನೂರು ಟನ್ ತೆಗಿತಾರಲ್ಲ, ನಿಮ್ಗೇನಾಗಿದೆ ಮೂವತ್ತಿಂದ ನಲವತ್ತಾ? ಅಂದ್ರೆ ಅಲ್ಲಿ ಕೃಷಿ ತಜ್ಞರಿದ್ದಾರೆ. ಅಲ್ಲಿ ಪ್ರತಿಯೊಂದು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಕೃಷಿ ತಜ್ಞರು ಇಟ್ಟಿರ್ತಾರೆ. ನೀವು ಯಾಕೆ ಮಾಡಲಿಲ್ಲ? ಪಿ ಪಿ ಎ ಒಪ್ಪಂದ ನೀವು ಮಾಡ್ಕೊಳ್ಳಿಲ್ಲ. ಅದಕ್ಕೆ ಮಹಾರಾಷ್ಟ್ರ ಸರ್ಕಾರದು ಐದು ರೂಪಾಯಿ ಐವತ್ತು ಪೈಸೆ ಒಂದು ಕರೆಂಟ್ ಮಾಡ್ತಾರೆ, ನೀವು ಮೂರು ರೂಪಾಯಿಗೆ ಮಾಡ್ತೀರಿ. ನೀವು ಯಾಕೆ ಪಿ ಪಿ ಎ ಒಪ್ಪಂದ ಮಾಡಲಿಲ್ಲ? ನಾವು ಸಿದ್ದರಾಮಯ್ಯ ಕೇಳ್ತಾರೆ, ಎರಡೂವರೆ ವರ್ಷದಿಂದ ನೀವೇನು ಮಾಡ್ತೀರಿ? ಈಗ ಕರೆಕ್ಟ್ ಆಗಿದೆ. ಆದ್ರೆ ಮೋದಿ ಅವ್ರು ಯಾರು ಹೇಳೋರು? ಬೇಗನೆ ನೀವು ತೆಗೆದುಕೊಂಡು ನೀವು ಹೋಗ್ಬೇಕು, ಅಮಿತ್ ಶಾ ಕಡೆ ಹೋಗ್ಬೇಕು. ಮತ್ತು ಉತ್ತರ ಪ್ರದೇಶ ಸಕ್ಕರೆ ನಂಬರ್ ಒನ್, ಮಹಾರಾಷ್ಟ್ರ ಸಕ್ಕರೆ ನಂಬರ್ ಎರಡು, ಎರಡುನೂರಕ್ಕಿಂತ ಹೆಚ್ಚಿವೆ, ಮೂವತ್ತು ಬಂದಿದೆ. ಕರ್ನಾಟಕದಲ್ಲಿ ಎಂಬತ್ತೊಂದಿದೆ, ಅರವತ್ತೊಂಬತ್ತು ಪ್ರೈವೇಟ್ ಇವೆ. ನಂತರ ಕೇವಲ ಹನ್ನೊಂದು ಸಹಕಾರದ ಸಕ್ಕರೆ ಕಾರ್ಖಾನೆ ನೀವು ಉಳಿಸ್ಕೊಂಡ್ರಿ. ಯಾರು ಸಕ್ಕರೆ ಕಾರ್ಖಾನೆ ಸಹಕಾರದಿಂದ ಬಂದ್ರೆ ಅವರು ಪ್ರೈವೇಟ್ ತೆಗೆದ್ರಿ. ಒಂದು ಸರ್ಕಾರಿ ಸ್ವಾಮ್ಯದಿದೆ ಅಂದ್ರೆ ಒಂದರಿಂದ ಎರಡು ಸಕ್ಕರೆ ಫ್ಯಾಕ್ಟ್ರಿ ಹೆಚ್ಚು ಮಾಡತ್ತೀರಿ ಯಾಕ ಅಂತ ಸಿದ್ದರಾಮಯ್ಯ ಅವ್ರು ಕೇಳಿದ್ರು. ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರಿಗೆ ಲಾಸ್ ಇತ್ತಂದ್ರೆ ನೀವು ಯಾಕೆ ತೆಗಿತೀರಪ್ಪ ಹೆಚ್ಚು? ಅದಕ್ಕೆ ಮೌನ ಆದ್ರಿ. ಸರ್ಕಾರ ಕೂಡ ಆ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರಿಗೆ ಲಾಬಿಗೆ ಮಣಿದಿದೆ ಅಂತ ಹೇಳ್ಬೋದು. ಇನ್ನು ರೈತನ ಹದಿನಾರು ಬೆಳೆ ಇದಾವ, ಬೆಂಬಲ ಬೆಲೆ ಯಾರ್ಯಾರು ಖರೀದಿ ಮಾಡ್ರಿ? ಇದ್ರ ಬಗ್ಗೆ ಎಮ್ ಎಲ್ ಎಗಳು ಮತ್ತು ಎಮ್ ಎಲ್ ಸಿಗಳು ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಎಲ್ಲಿ ಚರ್ಚೆ ಮಾಡಿದ್ರಿ? ಕಬ್ಬಿನ ತೂಕದ ಬಗ್ಗೆ ಎಲ್ಲಿ ಚರ್ಚೆ ಮಾಡಿದ್ರಿ? ಎಷ್ಟು ಎಲ್ಲ ಕಾರ್ಖಾನೆ ಕೊಡಬೇಕು, ಕಾರ್ಖಾನೆ ಮುಂದೆನ ಡಿಜಿಟಲ್ ಯಂತ್ರಗಳನ್ನು ಕೊಡಬೇಕು, ಅದ್ಯಾಕೆ ಕೊಡಲಿಲ್ಲ ನೀವು? ಮೋದಿಯವರು ಬೇಗನೆ ನಮ್ಮ ಕರ್ನಾಟಕ ಸಿ ಎಮ್ಗೆ ನೀವು ಒಂದು ಡೇಟ್ ಫಿಕ್ಸ್ ಮಾಡಿ ಕೊಡ್ರಿ. ಅಲ್ಲಿ ಅಮಿತ್ ಶಾನು ಇರಲಿ. ನಂತರ ಉತ್ತರ ಪ್ರದೇಶ ಯೋಗಿ ಆದಿತ್ಯನಾಥ್ ಆದಿತ್ಯನಾಥ್ ನಿಮ್ಗೆ ಕೇವಲ ಹನ್ನೊಂದು ಸಕ್ಕರೆ ಫ್ಯಾಕ್ಟ್ರಿ ಇದೆ, ಆದರೆ ಇಥಿನಾಲ ಎಪ್ಪತ್ತೊಂದು ಪರ್ಸೆಂಟ್ ಇಥಿನಾಲ ಮಾರ್ತಿದ್ರೆ ಅದಕ್ಕೆ ನಿಮ್ಗೆ ಕೊಡ್ಲಿಕ್ಕೆ ಬರ್ತಾಯಿದೆ. ಅಲ್ಲಿ ಎಪ್ಪತ್ತೊಂದು ಪರ್ಸೆಂಟ್ ಮತ್ತು ಕರ್ನಾಟಕದಲ್ಲಿ ಎಂಬತ್ತೊಂದು ಸಕ್ಕರೆ ಫ್ಯಾಕ್ಟ್ರಿ ಇದಾವೆ, ಇಲ್ಲಿ ಕೇವಲ ಮೂವತ್ತೊಂದು ಪರ್ಸೆಂಟ್ ಇಥನಾಲ್ ಕೊಡ್ತೀರಿ. ಕೇಂದ್ರ ತಾರತಮ್ಯ ನೀತಿಯನ್ನು ನಾವು ಖಂಡಿಸ್ತೇವೆ. ಕರ್ನಾಟಕದ ರೀತಿ ಈಗ ಜಾಗೃತ ಆಗಿದ್ದಾರೆ. ಅದು ಈಗ ಸಕ್ಕರೆ ಫ್ಯಾಕ್ಟ್ರಿ ಮಾತ್ರ ಮಾಲೀಕರು ಏನಂತಾರೆ, ಏ ಇಳುವರಿ ಇಷ್ಟಿದ್ರನ ನೀವು ಕಬ್ಬು ತೆಗೆದುಕೊಂಡು ಬಾ ಅಂತ ಈಗ ತೊಂದರೆ ಕೊಡ್ತಾ ಇದ್ದಾರೆ. ಸರ್ಕಾರ ಇದನ್ನು ಗಮನಿಸಬೇಕು. ಇಳುವರಿ ಮೇಲೆ ನೀವು ಹೆಚ್ಚು ಮಾಡಿದ್ರಿ, ಅದು ಇಳುವರಿ ಹೆಚ್ಚು ಮಾಡಿದ್ರೆ ಎಷ್ಟ? ಎಂಟು ಪಾಯಿಂಟ್ ಐದು ಇತ್ತು, ಅದನ್ನ ಒಂಬತ್ತು ಪಾಯಿಂಟ್ ಐದಕ್ಕೆ ಹೋದ್ರಿ, ಹತ್ತು ಕಿಲೋ ಅಲ್ಲಿ ಹೊಡೆದ್ರಿ. ನಂತರ ಒಂಬತ್ತು ಪಾಯಿಂಟ್ ಐದು ಇದ್ದಿದ್ದು ಹತ್ತು ಪಾಯಿಂಟ್ ಇಪ್ಪತ್ತೈದು ಹೋದ್ರಿ, ಅಲ್ಲಿ ಹೊಡೆದ್ರಿ. ಈಗ ಹನ್ನೊಂದು ಪಾಯಿಂಟ್ ಇಪ್ಪತ್ತೇನೋ ಅಂತೀರಿ ಸಿದ್ದರಾಮಯ್ಯ ಅವರೇ. ಇಳುವರಿ ರೇಟ್ ಹೆಚ್ಚು ಮಾಡಿದ್ರಿ, ಇಲ್ಲಿ ಮೂಸ ಯಾಕೆ? ಹಂಗಂದ್ರೆ ಒಂದು ಇಳುವರಿ ಹೆಚ್ಚಿತ್ತಂದ್ರೆ ನಾಲ್ಕುನೂರ ಇಪ್ಪತ್ತೆಂಟು ರೂಪಾಯಿಯನ್ನು ಕೊಡಬೇಕಾಗಿದೆ, ಅಥವಾ ಮೂರುನೂರ ನಲವತ್ತೆಂಟು ರೂಪಾಯಿ ಇದೆ. ಅದು ಹೆಚ್ಚು ಮಾಡ್ಬೇಕಲ್ಲ, ಅದು ಹೆಚ್ಚಲ್ಲಿ ಮಾಡ್ತೀರಿ ನೀವು, ಒಳ್ಳೇದು. ಈಗ ಎಕ್ಸ್ಪೋರ್ಟ್ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಹೆಚ್ಚು ಅವಕಾಶವನ್ನು ಕೊಡಬೇಕು.
ಪ್ರಹ್ಲಾದ್ ಜೋಶಿ ಹೇಳ್ತಾರ ಹದಿನೈದು ಲಕ್ಷ ಟನ್ ನಾವು ಹೆಚ್ಚಿಗೆ ಕೊಡ್ತೇವೆ ಅಂತ. ಉತ್ಪಾದನೆ ಆಗೋದು ನಲವತ್ತೇಳು ಲಕ್ಷ ಟನ್ ಕರ್ನಾಟಕದಲ್ಲೇ. ಅವ್ರಿಗೆ ಪರ್ಮಿಷನ್ ಎಷ್ಟು ಕೊಡ್ತಾರೆ? ಭಾಳ ಕಡಿಮೆ ಕೊಡ್ತಾರೆ. ಮತ್ತು ಎಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಇದು ಮಾಡಲ್ಲ ಸಕ್ಕರೆಗೆ. ಎಪ್ಪತ್ತು ಪರ್ಸೆಂಟ್ ಅಮೇರಿಕನ್ ಕಂಪ್ನಿಗಳು, ಮತ್ತು ಕೂಲ್ ಡ್ರಿಂಕ್ಸ್ ಕಂಪ್ನಿಗಳು, ಚಾಕ್ಲೇಟು ಎಲ್ಲ ವಸ್ತುಗಳಿಗೆ ಸಿಹಿ ಪದಾರ್ಥಗಳು ಉಪಯೋಗ ಮಾಡ್ತಾರೆ. ಅವರಿಗೆ ನಮ್ಮದೇ ರೇಟ್ ಕೊಡ್ತಾರೆ. ನೀವು ಅದೊಂದು ಬೇರೆ ಮಾಡ್ರಿ. ಎಪ್ಪತ್ತು ಪರ್ಸೆಂಟ್ ಸಕ್ಕರೆಯನ್ನ ಉದ್ಯೋಗಪತಿಗಳು ಉಪಯೋಗ ಮಾಡತ್ತಾರೆ ಅಮೇರಿಕನ್ ಕಂಪನಿ. ನಿಮ್ದೇನ ಹಳೆ ಮಾವು ಸಂಬಂಧ? ಅಗತ್ಯ ವಸ್ತುಗಳ ಅಡಿಯಲ್ಲಿ ತಂದರೆ ಯಾಕ ನಿಮ್ಗೆ ಇಂಡಸ್ಟ್ರಿಯಲ್ಲಿ ಬೇಕು, ಚುನಾವಣೆ ಟೈಮ್ದಲ್ಲಿ ನಿಮ್ಗೆ ರೊಕ್ಕ ಕೊಡಬೇಕು, ಅವರು ಫಂಡ್ ಕೊಡಬೇಕು ಅಂತೇಳಿ. ಹಿಂಗಾಗಿ ರೈತರು ಮೂರು ಸಾವಿರ ಐದುನೂರು ಕೇಳಿದ್ರು ಕೊಡ್ಲಿಕ್ಕೆ ಆಗೋದಿಲ್ಲ. ಈಗ ನೀವು ಎಪ್ಪತ್ತು ಮೂವತ್ತು ಪರ್ಸೆಂಟ್ ಮಾಡಿದ್ರೆ ಮೂವತ್ತು ಪರ್ಸೆಂಟ್ ಸಾರ್ವಜನಿಕರ ಉಪಯೋಗ ಮಾಡ್ತಾರೆ ಸಕ್ಕರೆನ. ಇವ್ರಿಗೊಂದೇ ಇಡ್ರಿ ಮೂವತ್ತ ಮೂವತ್ತೈದು ರೂಪಾಯಿ ಇಡ್ರಿ, ಅವ್ರಿಗೆ ಎಪ್ಪತ್ತು ರೂಪಾಯಿ ಮಾರಲ್ಲ. ನೀವು ಅದನ್ನ ಮಾಡೋದಿಲ್ಲ, ಯಾಕಂದ್ರೆ ಅವರು ಅಡಿಯಾಳ ಆಗಿ ಇದ್ದೀರಿ ಅಂತ ಅರ್ಥ. ಈ ರೈತರಿಗೂ ಕೂಡ ಗೊತ್ತಿಲ್ಲ, ರೈತರು ಹಿಂದೂ ಕೂಡ ಗೊತ್ತಿಲ್ಲ. ರೈತರು ಗುರ್ಲಾಪುರ ಹೋರಾಟಕ್ಕೆ ನನ್ನ ಕರೆದ್ರು, ನಾವು ಬರಂಗಿಲ್ಲ ಅಂತ ಹೇಳಿದೆ. ನಾವು ವಿಡಿಯೋದಲ್ಲಿ ಏನು ಹೇಳ್ಬೇಕಂದ್ರೆ ಹೇಳಿದೇನೆ, ನೀವು ಬರೀ ಇಳುವರಿ ಪ್ಲಸ್ ಕಟಾವು ಬೇರೆ ಇಡ್ರಿ, ನಂತರ ವಾಹತುಕ್ ಬೇರೆ ಇಡಿ ಅಂದ್ರೆ ಈ ಮೂರು ಕೂಡಿನ ಈಗ ಇಟ್ಟಿದಾರೆ ಮೂರು ಸಾವಿರ ಮೂರ ಮೂವತ್ತು. ಎಲ್ಲ ತೆಗೆದ್ರೆ ನೀವು ವಾಹತುಕ ಕಟಾವು ತೆಗೆದು ನಿಮ್ಗೆ ಎಷ್ಟು ಉಳಿತೈತೆ? ಎರಡು ಸಾವಿರ ಏಳ್ನೂರಿಂದ ಎರಡು ಸಾವಿರ ಎಂಟುನೂರು ಉಳಿತೈತಿ. ಅವು ಮತ್ತು ನಿಮ್ಮ ಡಬ್ಬನ ಮತ್ತು ಇಳುವರಿ ಕಡಿಮೆ ತಂದ್ರೆ ಏನು ಮಾಡೋರು? ಯಾವಾಗ ಮೂರು ಸಾವಿರ ಮೂರ ಮೂವತ್ತು ಕೊಡ್ತೇವೆ, ಇಳುವರಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ಇದ್ದಾಗ ಅಂತ ಹೇಳಿದ್ದಾರೆ. ಹಂಗಾದ್ರೆ ಒಂಬತ್ತು ಪಾಯಿಂಟ್ ನೈನ್ ನೈನ್ ಇಳುವರಿ ತೆಗೆದ ಅವನ ಪರಿಸ್ಥಿತಿ ಏನು? ಅವ್ನಿಗೆ ಕೊಡೋದಿಲ್ಲ. ಇದು ರೈತರ ಅಭ್ಯಾಸ ಮಾಡಬೇಕು. ಡಿಸೆಂಬರ್ ಎಂಟಕ್ಕೆ ಚಳವ ಚ ಅಧಿವೇಶನ ಇದೆ, ಚಳಿಗಾಲ ಅಧಿವೇಶನ. ಅಲ್ಲಿ ಹತ್ತು ಲಕ್ಷ ಜನ ರೈತರು ಕೂಡ್ರಿ, ಮುಖ್ಯಮಂತ್ರಿ ಘೇರಾವ್ ಮಾಡ್ರಿ, ಅಧಿವೇಶನ ನಡೆಸೋಣ ಕೊಡ್ಬೇಡ್ರಿ. ಯಾವಾಗ ನೀವು ಕಬ್ಬಿನ ದರ, ಇಳುವರಿ ದರ ಮತ್ತು ವಾಹತೂಕ ಮತ್ತು ಕಟಾವು ಇದ್ರ ಬಗ್ಗೆ ಚರ್ಚೆ ಮಾಡ್ರಿ ಎರಡು ದಿವಸ, ತಾನ ಫೈನಲ್ ಆಗ್ತೈತೆ. ಎಂ ಪಿಗಳು ಚರ್ಚೆ ಮಾಡ್ರಿ, ನೀವು ಪಾರ್ಟಿ ವಿರೋಧಿ ಅಂತ ಹೇಳ್ತಾರೆ, ಮತ್ತು ರೈತರು ಓಟ್ ಹಾಕಿ ಬಂದಿರ್ತಾರಲ್ಲ ಅಲ್ಲಿ. ಓಮರಾಜ ನಿಂಬಾಳ್ಕರ್ ಪರಿಸ್ಥಿತಿ ಏನಾಯ್ತು? ಅವ್ರು ರಾಜೀನಾಮೆ ಕೊಟ್ಟು ಬಂದರು. ನಂತರ ನಾನಾ ಪಾಟೆ ಪಟೋಲೆ ಅವ್ರ ಪಕ್ಷದಿಂದ ತೆಗೆದ್ರಿ, B J P M P ಅವರು ಕಾಂಗ್ರೆಸ್ಗೆ ಹೋಗಿ ಎಮ್ ಎಲ್ ಎ ಆದರು, ನಂತರ ಕಾಂಗ್ರೆಸ್ ಪ್ರೆಸಿಡೆಂಟ್ ಆದರು. ಅಂದ್ರೆ ರೈತರ ಬಗ್ಗೆ ಮಾತಾಡೋರಿಗೆ ನಿಮಗೆ ಕಿಮ್ಮತ್ತಿಲ್ಲ. ಇದನ್ನ ಸರಿಪಡಿಸಬೇಕು. ಮತ್ತು ಮೋದಿ ಅವರು ಯಾಕೆ ಇದನ್ನ ಮಾಡ್ತಾ ಇಲ್ಲ? ನೀವು ಮಾಡಬೇಕಲ್ಲ. ಮತ್ತೆ ರೈತರ ವಿರೋಧಿ ನೀವು, ಪ್ರಧಾನಮಂತ್ರಿ ರೈತ ವಿರೋಧಿ ಅಂತ ಹೇಳ್ತೇವೆ. ಯಾಕಂದ್ರೆ ಅಲ್ಲಿ ಚ ಪಂಜಾಬ್ ಮತ್ತು ಹರಿಯಾಣದಲ್ಲಿ ಹೋರಾಟ ಮಾಡಿದರು. ಎಷ್ಟು ಮಾಡಿ ಎಷ್ಟು ಒಂದು ವರ್ಷ ನಾಲ್ಕು ತಿಂಗಳು ಮಾಡಿದ್ರು. ಅವಾಗ ಮೂರು ಕೃಷಿ ಕಾಯ್ದೆಗಳನ್ನ ಹಿಂದಕ್ಕೆ ತೆಗೆದುಕೊಂಡ್ರಿ. ಕರ್ನಾಟಕದಲ್ಲಿ ಹಿಂದೂ ಇಲ್ಲ ಎ ಪಿ ಎಂ ಸಿ ತಿದ್ದುಪಡಿ ಕಾಯ್ದೆ. ಯಾಕಂದ್ರೆ ವಿಧಾನ ಪರಿಷತ್ತಿನಲ್ಲಿ ನಿಮ್ಗೆ ಬೆಂಬಲ ಇಲ್ಲ, ಒಂದ್ ಎರಡು ಹೋಟಿದೆ. ಲಖನ್ ಜಾರಕಿಹೊಳಿ ಹೋಟ್ ಹಾಕಿದ್ರೆ ನಿಮ್ಮದು ಪಾಸ್ ಆಗ್ತೈತಿ ವಿಧೇಯಕ. ಆದ್ರೆ ಈ ಸಲ ಎ ಪಿ ಎಂ ಸಿ ತಿದ್ದುಪಡಿ ಕಾಯ್ದೆ ಆಗಲೇಬೇಕು. ಒಂದನೇದು ರೈತರ ಹಿತ ಯಾರು ಬಯಸತ್ತೀರಿ ಅದು ನನಗೆ ಮುಂದೆ ಹೇಳ್ರಿ. ಎಲ್ಲರೂ ಮೊಸಳೆ ಕಣ್ಣೀರ.
ಈಗ ರೈತರ ಮೇಲೆ ಸೇಡ್ ತೀರ್ಸ್ಕೊಂತ ಪ್ರಯತ್ನವನ್ನು ಮಾಡ್ತಾರೆ. ಯಾಕಂದ್ರೆ ಗುರ್ಲಾಪುರ ವೇದಿಕೆಯಲ್ಲಿ ಯಾರು ಹೋರಾಟ ಮಾಡಿದ್ರೆ ಅವ್ರ ಕಬ್ಬು ಅನಿಸ್ತಾರೆ. ರೈತರ ಹೋರಾಟ ಯಾರು ನೇತೃತ್ವ ವಹಿಸ್ತಾರೆ ಅವ್ರ ಕಬ್ಬು ಅನಿಸ್ತಾರೆ. ನೀವು ದ್ವೇಷವನ್ನು ಬಿಡಿ, ಮೂರ್ ಸಾವಿರ ಐದ್ನೂರು ನೀವು ಕೊಡ್ಲೇಬೇಕಂತಿತ್ತು. ಆದ್ರೆ ಸರ್ಕಾರ ಏನೋ ಕೊಟ್ಟಂಗೆ ಮಾಡಿ ತಗೊಂಡಂಗೆ ಮಾಡಿ ಇಲ್ಲಿ ಸರ್ಕಾರಕ್ಕೂ ಲಾಭ ಆಗಲಿಲ್ಲ. ಇಲ್ಲಿ ಮಾಲೀಕರು ಮಾಲೀಕರು ಖುಷಿ ಆದರು. ಇಲ್ಲಿ ರೈತರಿಗೆ ಜಯ ಆಯ್ತಂದ್ರು ರೈತರಿಗೆ ಎಲ್ಲಿ ಜಯ ಆಗಿದೆ? ಮೂರ್ ಸಾವಿರ ಐದ್ನೂರು ಕೊಟ್ರೆ ರೈತರಿಗೆ ಜಯ ಆಗ್ತಿತ್ತು. ಇಂಥ ತಾರತಮ್ಯ ನೀತಿಯನ್ನು ನೀವು ಬಿಡಬೇಕು. ಇಥಿನಾಲ್ ಅಲ್ಲ, ಕೋಜನ ಶಿವಶಕ್ತಿ ಸಕ್ಕರೆ ಫ್ಯಾಕ್ಟರಿ ಅವರು ಯಾವುದು ಪ್ರಭಾಕರ್ ಕೋರೆ ಮಾಲೀಕತ್ವದಲ್ಲಿ ಆರಿಂದ ಏಳು ಬಾಟಲ್ ತಯಾರು ಮಾಡ್ತಾರೆ, ಸರಾಯಿ ಬಾಟಲ್ ತಯಾರು ಮಾಡ್ತಾರೆ. ಅಲ್ಲಿಂದ ಒಂದು ಶೀಲ್ ಬಿತ್ತಂದ್ರೆ ಇಲ್ಲಿ ಸರ್ಕಾರಕ್ಕೆ ಹೋಗ್ತೈತಿ. ಅಂದ್ರೆ ಎರಡ್ ಮೂರ್ ಸಾವಿರದ ಒಂದು ಪ್ರಕಾರ ಇಲ್ಲಿ ಸರ್ಕಾರಕ್ಕೆ ಟ್ಯಾಕ್ಸ್ ಎಷ್ಟು ಹೋಗ್ತೈತಪ್ಪ ಅಂತ ಒಬ್ರು ಹೇಳಿದರು. ಆ ಸರ್ಕಾರಕ್ಕೆ ಟ್ಯಾಕ್ಸ್ ಹೋದದ್ದ ಅದ್ರಾಗ ನೀವು ಐವತ್ತು ರೂಪಾಯಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ಮುಂದೆ ನೋಡತ್ತೀರಿ. ನೀವು ಕೊಡ್ಬೇಕಾಗಿತ್ತಲ್ಲ, ಕೊಡ್ಲಿಲ್ಲ ನೀವು. ರೈತರಿಗೆ ಹೋಗುವಂತ ಟ್ಯಾಕ್ಸ್ ಹೇಳಿದ್ರೆ ಆಶ್ಚರ್ಯ ಆಗ್ತೈತೆ ಅದು. ಐದಾರು ವರ್ಷದಿಂದ ಇದನ್ನ ನೀವು ರೈತರಿಗೆ ನೀವು ಮೋಸ ಮಾಡ್ತಾನೆ ಬಂದಿದ್ದೀರಿ. ಮೂರ್ ಸಾವಿರ ಆರ್ನೂರು ಕೋಟಿ ಜಮಾ ಆಗ್ತಿತ್ತಂತ ಅದು ಟ್ಯಾಕ್ಸ್. ಮತ್ತೆ ಇದನ್ನ ಎಲ್ಲಿ ಮಾಡಿದ್ರಿ? ಸರ್ಕಾರ ನಡೆಸಬೇಕಾದ ದುಡ್ಡು ಬೇಕು, ಬರೋಬರಿದೆ. ಆದ್ರೆ ರೈತರಿಗೆ ಅಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಕೊಡಲ್ಲ, ಒಂದು ತರ್ಟಿ ಪರ್ಸೆಂಟ್ ಕೊಡಲ್ಲ ಸಹಾಯಧನ. ಅವರು ಹದಿನೈದು ನೂರು ಒಂದ್ ಸಾವಿರ ಐದ್ನೂರು ಸಹಾಯಧನ ಕೇಳಿದ್ರು, ನೀವು ಐವತ್ತು ರೂಪಾಯಿ ಕೊಡ್ತೀರಿ ಸಹಾಯಧನ ಅಂತೇಳಿ. ಮತ್ತೆ ಎಚ್ ಡಿ ಕುಮಾರಸ್ವಾಮಿ ಅವರು ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಮತ್ತೊಂದು ಇಪ್ಪತ್ತೈದು ಸಾವಿರ ಕೋಟಿ ಸಹಾಯಧನವನ್ನು ಕೊಟ್ಟಿದ್ರು ಅಂತ ಎಚ್ ಡಿ ಕುಮಾರಸ್ವಾಮಿ ನೀವು ಸೋಲ್ಸಿರಿ. ರೈತರಿಗೆ ಹೇಳತ್ತೇನೋ, ರೈತರ ಮುಖ್ಯಮಂತ್ರಿ ಯಾರು? H D Kumaraswamy. ಮತ್ತೆ ಅವ್ರು ನೀವು ಮರ್ತು ಬಿಟ್ರಲ್ಲ, ಸಾಲ ಮನ್ನಾ ಮಾಡಿದ್ವಿ ಮರ್ತ್ರಿ, ಸಹಾಯಧನ ಮರ್ತ್ರಿ ಮಾಡ್ರಿ. ಈಗ ಐವತ್ತು ರೂಪಾಯಿ ಕೊಡ್ತಾನೆ ಸಿದ್ದರಾಮಯ್ಯವರು. ಸಿದ್ದರಾಮಯ್ಯವ್ರಿಗೆ ನೀವು ಯಾಕೆ ಕೇಳಂಗಿಲ್ಲ, ನೀವು ಯಾಕೆ ಸಾಲ ಮನ್ನಾ ಮಾಡಂಗಿಲ್ಲ ಅಂತೇಳಿ? ಯಾಕಂದ್ರೆ ಗ್ಯಾರಂಟಿಗೆ ಐವತ್ತೈದು ಸಾವಿರ ಕೋಟಿ ಅಂತ ಐತೆ. ಆದ್ರೆ ಕಬ್ಬಿನ ಸಹಾಯ ತಯಾರಾಗ್ತೈತ್ಲ, ಅಲ್ಲಿಂದ ಮಧ್ಯಪ್ರಿಯರು ಉಪಯೋಗ ಮಾಡ್ತಾರೆ ನಲವತ್ತೆರಡು ಸಾವಿರ ಕೋಟಿ ನಿಮ್ಗೆ ಆಸ್ತಿ ಬರಾಕೈತ್ಲ. ಅಲ್ಲಿಂದ ಸರ್ಕಾರ ನಡೆಯತೈತಿ. ಮಧ್ಯಪ್ರಿಯರು ಬಂದ್ ಮಾಡ್ರೆ ಸರ್ಕಾರ ಬಿದ್ದು ಹೋಗ್ತೈತಿ. ಎಲ್ಲ ಕಬ್ಬಿನಿಂದ ತಯಾರಾಗೋದು. ಅವ್ರ ರೇಟ್ ಮಾತ್ರ ಏಳರಿಂದ ಎಂಟು ವರ್ಷ ಮೂವತ್ತೊಂದನೇ ಇಟ್ಟಿದ್ರಿ. ಈಗ ಮೂವತ್ತ್ಮೂರು ಮೂರು ಸಾವಿರ ಮೂರ ಮೂವತ್ತು ಕೊಡ್ತೇನಂತ. ಇದು ಯಾವ ನ್ಯಾಯ? ಇನ್ನೂ ಐವತ್ತು ರೂಪಾಯಿ ಒಪ್ಕೊಂಡಿಲ್ಲ. ಸರ್ಕಾರ ವಿರುದ್ಧ ಶೆಡ್ ಹೊಡೆದಾರೆ ಅಂದ್ರೆ ಸಕ್ಕರೆ ಲಾಬಿಗೆ ನೀವು ಮನದಿದ್ದೀರಿ ಸಿದ್ದರಾಮಯ್ಯ ಅವರೇ. ಯಾಕಂದ್ರೆ ಅರವತ್ತ ಒಂಬತ್ತು ಪ್ರೈವೇಟ್ ಸಕ್ಕರೆ ಫ್ಯಾಕ್ಟ್ರಿ ಕೇವಲ ಹನ್ನೊಂದು ಇದೆ. ಅದು ಹನ್ನೊಂದು ಉಳಿಸೋದು ದೊಡ್ಡ ಪುಣ್ಯ ಅದು. ಅದನ್ನು ಮಾರ್ಕೋತಾರೆ. ಎಂಬತ್ತೊಂದಕ್ಕೆ ಎಂಬತ್ತೊಂದು, ಇನ್ನೊಂದು ಹತ್ತು ವರ್ಷಲೇ ಎಂಬತ್ತೊಂದಕ್ಕೆ ಎಂಬತ್ತೊಂದು ಅಲ್ಲೇ. ಯಾಕಂದ್ರೆ ಅಲ್ಲಿ ಲಾಭ ಮಾಡ್ಕೋತಾರೆ, ಸರ್ಕಾರದಲ್ಲಿ ಲಾಸ್ ಮಾಡ್ತಾರೆ. ಹೀರಾ ಸಕ್ಕರೆ ಕಾರ್ಖಾನೆ ಆಯ್ತು ಆರ್ನೂರು ಕೋಟಿ ರಮೇಶ್ ಕತ್ತಿ ತಗೊಂಡು ಡಮರ್ ಅನ್ಸಿ ವಿಶ್ವರಾಜ್ ಶುಗರ್ಸ್ ಹಾಕಿಬಿಟ್ರು ಅವ್ರು. ಅದನ್ನ ಯಾರು ವಸೂಲಿ ಮಾಡೋರು? ಈಗ ಅದು ಅನಸಬ್ ಜಿಲ್ಲೆ ಕಡೆ ಹೋಯ್ತು. ಅವನು ಏನು ಮಾಡ್ತಾನೆ, ಎರಡು ನೂರು ಕೋಟಿಯಲ್ಲಿ ಹಾಕಿ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ತಗೋತಾನೆ.
ಇಂಥ ತಾರತಮ್ಯ ನೀತಿಯನ್ನು ಬಿಡಬೇಕು. ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಆಯಿತು, ಮೂವತ್ತು ಮೂರು ಕೋಟಿ ಇನ್ನೂ ಕೊಡ್ಬೇಕಾಗಿ ಡಿ ಸಿ ಬ್ಯಾಂಕದ್ದು. ಅದು ಒನ್ ಟೈಮ್ ಸೆಟ್ಲ್ಮೆಂಟ್ ಅಂತ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ದಾರೆ. ಈಗ ಮಾಡಂಗಿಲ್ಲ ಅವರು, ಯಾಕಂದ್ರೆ ಅವ್ರದ್ದೇ ಚೇರ್ಮನ ಅವ್ರದ್ದೇ ಅಲ್ಲ. ಮತ್ತು ಲಕ್ಷ್ಮಣ್ ಸವದಿ ಮತ್ತು ಕಾಗೆ ಅವರು, ನೀವು ಜೋಡಿ ಎತ್ತುಗಳು ನೀವೇನು ಮಾಡೋರು ಅಲ್ಲಿ ಹೋಗಿ, ನಿಮ್ದು ಎರಡಾತು, ರಮೇಶ್ ಕತ್ತಿ ಒಂದು ಮೂರಾಯ್ತು, ನಂತರ ಯಾದವಾಡ ಮಲ್ಲನ ಯಾದವಾಡ ನಾಲ್ಕು ನಾಲ್ಕು ಮಂದಿ ಕೂಡಿ ಏನು ಮಾಡೋರು ಅಲ್ಲಿ ಹೋಗಿ. ಒಳ್ಳೆ ಗಣೇಶ್ ಹುಕ್ಕೇರಿ ಬರಂಗಿಲ್ಲ, ಅಥವಾ ನಾನು ಒಬ್ಬನೇ ಅಂತ ಹೇಳಿದ್ದಾರೆ. ಅವ್ರು ಈ ಕಡೆ ಇಲ್ಲ ಈ ಕಡೆ ಇಲ್ಲ, ಅವ್ರಿಗೆ ಮಾತಾಡಕ ಬರಂಗಿಲ್ಲ. ಗುರ್ಲಾಪುರ ಹೋರಾಟದಲ್ಲಿ ಏ ನಿಮ್ಗೆ ಮೂರು ಸಾವಿರ ಆರುನೂರು ರೂಪಾಯಿ ಕೊಡಕ್ಕೆ ಬರ್ತಿದೆ ಅಂತ ಹೇಳಿದ್ರು, ನಾನು ಕೊಡ್ಸೆ ಅಂತ ಹೇಳಿದ್ರು. ಏನು ಕೊಡ್ತಾರೆ ಶಾಸಕರು, ನಿಮ್ಗೆ ಏನು ಗೊತ್ತಿದೆ? ಸಕ್ಕರೆ ಬಗ್ಗೆ ಅಭ್ಯಾಸ ಮಾಡಿದ್ರಿ? ಹೋಗಿ ನಿಮ್ಮ ತಂದೆನ ಕೇಳ್ರಿ, ಅವ್ರು ಹೇಳ್ತಾರೆ ಕೊಡ್ಲಿಕ್ಕೆ ಬರೋದಿಲ್ಲ. ಮತ್ತು ಜಿಲ್ಲಾಧಿಕಾರಿಗಳು ಚುನ್ನಪ್ಪ ಪೂಜಾರಿ ಕಿ ಕಿವಿಯಲ್ಲಿ ಯಾಕೆ ಹೇಳಿದ್ರಿ? ನಿಜಲಿಂಗಪ್ಪ ಸಕ್ಕರೆ ಒಂದು ಸಂಸ್ಥೆಯಲ್ಲಿ ಮೀಟಿಂಗ್ದಲ್ಲಿ ಐವತ್ತು ರೂಪಾಯಿ ಕೊಡಕ್ಕೆ ಬರ್ತದೆ ಅಂತ ಕಿವಿಯಾಗ ಯಾಕೆ ಹೇಳಿದ್ರಿ ನೀವು? ನಂತರ ಉಸ್ತುವಾರಿ ಸಚಿವರು ಗಮನಕ್ಕೆ ತರಲಿಲ್ಲ, ಸಕ್ಕರೆ ಮಂತ್ರಿ ಗಮನಕ್ಕೆ ತರಲಿಲ್ಲ, ಬೆಳಗಾವಿ ಜಿಲ್ಲಾಧಿಕಾರಿಗಳು ಹೋಗಿ ಅಲ್ಲಿ ಅಸೋಸಿಯೇಷನ್ ಕೊಡ್ತಾರೆ. ಒಮ್ಮೆ ಮೂರು ಸಾವಿರ ಮೂರು ಅಂತ ಟೆಲಿಫೋನ್ ಮಾಡ್ತಾರೆ, ಒಂದು ಮೂರು ಸಾವಿರ ಎರಡು ನೂರು ತನಕ ಕೊಡಕ್ಕೆ ಬರ್ತದೆ ಅಂತಾರೆ. ನಿಮ್ಮನ್ನು ಕಳಿಸಿದಾರೆ ಯಾರು? ಅದನ್ನು ಹೇಳಿಲ್ಲ. ಅಂದ್ರೆ ಕತ್ತಲೆಯಲ್ಲಿ ಇಟ್ರಿ, ಜಿಲ್ಲಾಧಿಕಾರಿಗಳು ಕತ್ತಲೆಯಲ್ಲಿ ಇಟ್ರು, ಉಸ್ತುವಾರಿ ಸಚಿವರು ಅನ್ಕ ಅದು ಪ್ರೈವೇಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಐತೆ, ಅವರು ಸಕ್ಕರೆ ಲಾಬಿಗೆ ಬಂದಿದ್ದಾರೆ, ತಮಗೆಲ್ಲ ಗೊತ್ತಿದೆ. ಇನ್ನು ಸಹಕಾರ ರಂಗದಲ್ಲಿದ್ದದ್ದು ಎಷ್ಟು ಉಳಿಸ್ಕೊಂಡ್ರಿ ನೀವು? ಈಗ ಇಪ್ಪತ್ತು ಕೋಟಿ ಎಂ ಕೆ ಹುಬ್ಬಳ್ಳಿ ಸಕ್ಕರೆ ಫ್ಯಾಕ್ಟ್ರಿಗೆ ಸ್ಟಾರ್ಟಿಂಗ್ ಬೇಕಾಗಿತ್ತು. ಯಾರು ಎಮ್ ಎಲ್ ಸಿ ಚಂದ್ರ ಹಟ್ಟಿಹೊಳಿ ಮಾತಾಡ್ಯಾರ, ನಾನು ಕೊಡ್ತೇನಂತ. ಈಗೇನು ಹೇಳ್ತಾರೆ? ಏ ಮುಖ್ಯಮಂತ್ರಿಗಳ ಕಡೆ ನೀವು ಏನ ಸತೀಶ್ ಜಾರಕಿಹೊಳಿ ಇರ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ತಾರೆ, ನಾನು ಇರ್ತೇನೆ, ಮತ್ತು ಸ್ಥಳೀಯ ಶಾಸಕರಿರ್ತಾರೆ ಬಾಬಾ ಸಾಹೇಬ್ ಪಾಟೀಲರು. ಅಂದ್ರೆ ಭಿಕ್ಷಾ ಕೇಳಕ್ ಹೊಂಟ್ರಿ ಅಲ್ಲಿ ಸಿದ್ದರಾಮಯ್ಯವ್ರು ಕೊಡ್ತಾರೆ, ಯಾಕಂದ್ರೆ ನಾಲ್ಕು ಮಂದಿ ನಿಮ್ದಲ್ಲ, ಮತ್ತು ಅಲ್ಲಿ ಇಪ್ಪತ್ತು ಕೋಟಿ ಹೊಡೆಯವರು. ಮತ್ತು ಗತವೈಭವನ ನಾನು ಮರಳಿ ತರ್ತೇನೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಭಾಷಣ ಮಾಡ್ತಾರೆ. ಹಂಗೆ ಇಲ್ಲಿ ಯಾಕೆ ಗುರ್ಲಾಪುರಕ್ಕೆ ಯಾಕೆ ಬಂದು ಭಾಷಣ ಮಾಡಲಿಲ್ಲ? ಯಾರು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರಿರಲ್ಲ ಅವರೆಲ್ಲ ಹೋಗಿ ಭಾಷಣ ಮಾಡ್ಯಾರ ಅಲ್ಲಿ. ಅದು ಯಾರು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರಿದ್ದಾರೆ ಅವ್ರು ಹೋಗಿ ಮಾಡಲಿಲ್ಲ, ಯಾಕಂದ್ರೆ ಸಕ್ಕರೆ ಲಾಬಿಗೆ ಬಂದಿದ್ದಾರೆ, ನಿಮ್ದು ಒಂದೇ. ಮತ್ತು ಬೇಡಿಕಾಳ ಸಕ್ಕರೆ ಫ್ಯಾಕ್ಟ್ರಿ ಅವರು ಐವತ್ತು ರೂಪಾಯಿ ಹೆಚ್ಚು ಮಾಡ್ತೀವಿ ಅಂತಂದ್ರೆ ನೀವು ಯಾಕೆ ಮಾಡಲಿಲ್ಲ? ಅಂದ್ರೆ ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ತೆಗೆಯವ್ರು ನೀವು. ಲಾಸ್ ಇದ್ರೆ ಯಾಕೆ ತೆಗಿತೀರಿ ನೀವು? ಮತ್ತು ಸರ್ಕಾರ ರಂಗದಲ್ಲಿ ನಮ್ಗೆ ಲಾಸ್ ಆಗ್ತೈತೆ ಅಂತ ಹೇಳ್ತಾರೆ. ಐವತ್ತು ರೂಪಾಯಿ ಕೊಡೋಕೆ ನಿಮ್ಗೆ ಲಾಸಾ? ಎಮ್ ಎಲ್ ಎ ಆದ್ರೆ ಎಂ ಪಿ ಆದ್ರೆ ಗಾಡಿ ತೊಗೊಂಡು ಗೋಡ ತೊಗೊಂಡ್ರೆ ಎಮ್ ಡಿಗಳು ಎಷ್ಟು ಶ್ರೀಮಂತರಾಗಿದ್ದಾರೆ ನೀವು? ಹತ್ತು ಎಕರೆ ರೈತ ಈಗ ಟೂ ವೀಲರ್ ಬರತಾನೆ, ನಿಮ್ದು ಏನೂ ಇಲ್ಲ. ಫೋರ್ ವೀಲರ್ ಮೇಲೆ Mercedes car, B M W car ನಿಮ್ದು, ಡೈರೆಕ್ಟರ್ಗಳದು. ಐದು ವರ್ಷ ಸೇವೆ ಮಾಡ್ರಿ, ಎಲ್ಲಿಂದ ತಿಂದ್ರಿ ನೀವು? ಇಥನಾಲಿಂದ ತಿಂದ್ರಿ, ಕೋಜನ್ದಿಂದ ತಿಂದ್ರಿ, ಸರಾಯಿ ಬಾಟಲ್ ಮಾಡಿ ತಿಂದ್ರಿ, ಕಬ್ಬಿನ ಚಿಪ್ಪಿ ತಿಂದ್ರಿ, ತೂಕದಲ್ಲಿ ಮೋಸ ಮಾಡಿರಿ. ಎಷ್ಟಂತ ಮೋಸ? ಯಾರು ರೈತನ ಗೋರಿ ಮೇಲೆ ಮಹಲನ್ನು ಕಟ್ತಾರೆ ಅವ್ರು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಇತಿಹಾಸ ತೆಗೆದು ನೋಡ್ರಿ, ಇತಿಹಾಸ ತೆಗೆದು ನೋಡ್ರಿ, ಯಾರೂ ಬದುಕಿಲ್ಲ.
ಶಂಕರನ್ ಸಾಯುವಾಗ ಒಂದು ಉಪ್ಪಿಟ್ಟು ಕೊಡು ಅಂತ ಎಮ್ ಎಲ್ ಸಿ ಕೇಳಿದ್ರು ಅವರು. ಏಳು ಸಲ ಮಂತ್ರಿ ಕೆ ಎಲ್ ಎಲ್ ಪ್ರಭಾಕರ್ ಕೋರೆ ಎದ್ರು ಇದ್ರು. ಅವ್ರೇನೋ ಒಂದು ಸೇವೆ ಮಾಡಿದರು ಅಂದರೆ ಒಬ್ಬ ನರ್ಸನ್ನ ಒಬ್ಬ ಯುವಕನ್ನ ಅಲ್ಲಿ ನೇಮಕ ಬಿಟ್ರು. ಸಂಕ್ರಾಂತಿ ಪರಿಸ್ಥಿತಿ ಹಂಗಾಗಿದೆ. ನಂತರ ವಿದ್ಯಾ ಮುರ್ಕುಂಬಿ ಎಷ್ಟು ಸಕ್ಕರೆ ಫ್ಯಾಕ್ಟ್ರಿದು, ವಿದೇಶದಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಮಾ ಹೋಗ್ತಿದ್ರು. ಸಕ್ಕರೆ ಲಾಬಿಗೆ ಏನು ಮಾಡ್ತು ಅವ್ರು ಅವಾಗ ಹೇಳಿದ್ರು, ಇಳುವರಿಯಲ್ಲಿ ಮೋಸ ಮಾಡ್ತಾರೆ, ತೂಕದಲ್ಲಿ ಮೋಸ ಮಾಡ್ತಾರೆ ಅಂತ. ಯಾವಾಗ ಹನ್ನೆರಡು ವರ್ಷದಿಂದ ಹೇಳಿದ್ರು. ನೀವು ಯಾಕೆ ಜಾಗೃತ ಆಗಲಿಲ್ಲ ರೈತ ಮುಖಂಡರು? ಈಗ ವಿದ್ಯಾ ಮುರ್ಕುಂಬಿ ಪರಿಸ್ಥಿತಿ ಏನಾಗಿದೆ? ಎಲ್ಲ ಹೋಗಿದೆ. ಸುರೇಶ್ ಅಂಗಡಿ ರೈತರ ಪರವಾಗಿ ನಾನು ಭಾಷಣ ಮಾಡ್ತೇನೆ ಅಂತೇಳಿ ನಾಲ್ಕು ಸಲ ಎಂ ಪಿ ಆದರು. ರೈತರ ಬಗ್ಗೆ ಏನೂ ಮಾಡಲಿಲ್ಲ ಅವ್ರಿಲ್ಲ, ಮಾತಾಡೋದು ಬೇಡ. ಆದ್ರೆ ಅಂಥ ನಾಯಕರು ಬೇಡ ನಮಗೆ. ಇನ್ನು ಮುಂದೆ ಬೆಳಗಾವಿ ಜಿಲ್ಲಾ ರೈತರು, ವಿಶೇಷವಾಗಿ ಬೆಳಗಾವಿ ಹದಿನೆಂಟು ಎಮ್ ಎಲ್ ಎಗಳು ಎಲ್ಲ ರೈತ ಮುಖಂಡರು ಆರಿಸಿ ಬರ್ಬೇಕು. ಹಂಗೆ ಮಾಡಲ್ಲ ನೋಡೋಣ. ನೀವು ದುಡ್ಡು ತಗೋರು ಒಂದು ಸಾವಿರ ಎರಡು ಸಾವಿರ ಕೊಟ್ಟ ಏಳ್ನೂರು ಮಂದಿ ಇತ್ತು, ಏಳು ಸಾವಿರ ತೊಗೊಂಡೆ ಅಂತ ಒಬ್ಬ ಹೇಳ್ತಾನೆ, ಅವ ಎರಡು ಸಾವಿರ ಕೊಟ್ಟನ ಹದಿನಾಲ್ಕು ಸಾವಿರ ತೊಗೊಂಡೆ ಅಂತ ಧಮ್ಕಿಲಿ ಹೇಳ್ತೀರಿ. ಯಾರು ಓಟನ್ನ ಮತವನ್ನು ಮಾರ್ಕೋತಾರೆ, ನಿಮ್ಮ ಹೆಂಡತಿ ಮಕ್ಕಳನ್ನ ಮಾರ್ಕೊಂಡಂತೆ ನಿಮ್ಗೆ ಗೊತ್ತಾಗ್ಲಿಲ್ಲ. ಅಂಬೇಡ್ಕರ್ ಅವ್ರು ಹೇಳಿದ್ರು ಶಿಕ್ಷಣ ಸಂಘಟನೆ ಹೋರಾಟ ಅಂತ ಹೇಳಿಲ್ಲ. ನಿಮ್ಮ ಓಟನ್ನ ನೀವು ಯಾರು ಮಾಡ್ಕೋ ಮಾರ್ಕೋತೀರಿ ಅವ್ರು ನಿಮ್ಮ ನಿಮ್ಮ ಹೆಂಡತಿನ ಮಕ್ಕಳನ್ನ ಮಾರ್ಕೊಂಡಂಗ ಅಂತ ಹೇಳಿದ್ರು. One man one vote one value ಅಂತ ತಂದವ್ರು ಯಾರು? ಅಂಬೇಡ್ಕರ್ ಅವರು. ನಂತರ ನೀವು ಮಾರ್ಕೋತಿರಲ್ಲ, ಮಾರ್ಕೋ ಅಂದ ಹೊತ್ತಿನಲ್ಲಿ ನೀವು ಸಕ್ಕರೆ ರೇಟ್ ಹೆಂಗೆ ಕೇಳಕ್ ಬರ್ತೈತೆ? ಅದ ನಿಮ್ಮ ಹಕ್ಕನ ಉಳಿಯಲಿಲ್ಲ. ಪ್ರಜಾಪ್ರಭುತ್ವ ಗಟ್ಟಿ ಉಳಿಬೇಕಂತ ನಾವು ಸಕ್ಕರೆ ಎಂ ನಿಂಬ ನಮ್ಮ ಹೆಬ್ಬಾಳ್ಕರನ್ನ ಸೋಲಿಸ್ತೀರಂತ, ಸತೀಶ್ ಜಾರಕಿಹೊಳಿ ಸೋಲ್ಸಿರಂತ. ಹೆಂಗೆ ಸೋಲ್ಸಕ್ ಸಾಧ್ಯತೆ? ದುಡ್ಡು ತಗೋತೀರಿ ಮತ್ತೆ ಓಟ್ ಹಾಕ್ತಿರಲ್ಲ, ಬರೀ ಭಾಷಣ ಆತು. ಇನ್ನಾದರೂ ರೈತ ಸಂಘಟನೆ ಒಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಎಲ್ಲರೂ ಪ್ರಯತ್ನ ಮಾಡೋರಿದ್ದಾರೆ. ಯಾಕೆ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನವಲಗುಂದ ನವಲಗುಂದ ಏನೋ ಹೋರಾಟ ಇತ್ತು, ಅದಾದ ನಂತರ ಇದು ಫಸ್ಟ್ ಟೈಮ್ ಇದು. ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಅಲ್ಲ, ಅರವತ್ತು ಎಪ್ಪತ್ತು ಲಕ್ಷ ಜನ ಕೂಡಿತು ಅಲ್ಲಿ ರೈತ ಹೋರಾಟಕ್ಕೆ ಬೆಂಬಲಕ್ಕೆ. ಅಂದ್ರೆ ಸರ್ಕಾರ ಗಡಗಡ ನಡೀತು. ಅದ್ರ ಐದು ದಿವಸ ಆದ ನಂತರ ಆರನೇ ದಿವ್ಸಕ್ಕೆ ನೀವು ಡಿ ಸಿ ಬಂದ್ರಲ್ಲ, ಯಾಕೆ ಬಂದ್ರಿ? ಏಳನೇ ದಿವಸ ಬಂದ್ರಿ, ಯಾರ ಸಲಹೆ ಸೂಚನೆ ಮೇಲೆ ಬಂದ್ರಿ? ಮತ್ತು ಏನು ಸಕ್ಕರೆ ಮಂತ್ರಿ ಬಂದರು, ಪಾಪ ಅವ್ರು ಶವಯಾತ್ರೆ ಮಾಡ್ಬೇಕಾಗಿ ಮಾಡಬಾರ್ದಾಗಿತ್ತು, ಅವರೇ ಡಿಕ್ಲೇರ್ ಮಾಡಿದ್ರು. ಯಾರೂ ಸಕ್ಕರೆ ರೈತರ ಪರವಾಗಿರ್ತಾರೆ, ಅವ್ರು ಶವಯಾತ್ರೆ ಮಾಡಿದ್ರಿ, ನೀವು ಮಾಡಬಾರ್ದಾಗಿತ್ತು. ಮತ್ತು ರೈ ರಾಜಕಾರಣಿ ಏಕವಚನದ ಯಾಕೆ ಮಾತಾಡ್ರಿ ನೀವು? ನಿಮಗೇನು ಅಧಿಕಾರ ಇದೆ? ಏಕವಚನದಲ್ಲಿ ಮಾತಾಡಬಾರ್ದು. ಯಾಕಂದ್ರೆ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಮತ್ತು ರೈತರು ಒಂದೇ ಮಾನ್ಯ ಎರಡು ಮುಖಗಳು. ಅವರು ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಕೋಆಪರೇಟಿವ್ ಸೊಸೈಟಿಯಿಂದ ಸಾಲ ತೆಗೆದಿರ್ತಾರೆ, ಡಿ ಸಿನ ಸಾಲ ತೆಗೆದಿರ್ತಾರೆ, ಅಪೆಕ್ಸ್ ಬ್ಯಾಂಕಿಂದ ಸಾಲ ತೆಗೆದಿರ್ತಾರೆ, ನ್ಯಾಷನಲ್ ಬ್ಯಾಂಕ್ನಿಂದ ಸಾಲ ತೆಗೆದಿರ್ತಾರೆ. ಮತ್ತು ಆರು ತಿಂಗಳು ಕೂತ ಅಲ್ಲಿ ಅವ್ರಿಗೆ ನೌಕರಿ ಪಗಾರ ಕೊಡಬೇಕು, ಆರು ತಿಂಗಳು ಫ್ಯಾಕ್ಟ್ರಿ ಇರ್ತೈತಲ್ಲ ಅದೆಲ್ಲ ನೋಡ್ಕೋಬೇಕು, ಸರ್ಕಾರಿ ಟ್ಯಾಕ್ಸ್ ತುಂಬಬೇಕು, ಅವರು ನೋಡ್ಬೇಕಲ್ಲ. ಆದ್ರೆ ನಾವು ಯಾರ ಪರನೋ ಯಾರ ವಿರುದ್ಧ ಅಲ್ಲ, ಸರ್ಕಾರದ ಪರನೂ ಅಲ್ಲ, ನಂತರ ರೈತರ ಪರನೂ ಇಲ್ಲ, ಆದ್ರೆ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರ ಪರವಾಗಿಲ್ಲ. ಅದು ಇದ್ದ ಸ್ಥಿತಿಯನ್ನು ಹೇಳ್ಬೇಕಲ್ಲ. ನೀವು ಮತ ಮಾರ್ಕೊಂಡ ನಂತರ ನಿಮಗೇನು ನೈತಿಕತೆ ಇದೆ? ಒಳ್ಳೇದು. ರೈತ ಮುಖಂಡರು ಯಾಕೆ ಆರಿಸ್ತಾ ಇಲ್ಲ ನೀವು? ಹದಿನೆಂಟು ಕ್ಷೇತ್ರ ನಿಲ್ತಾರಲ್ಲ ಅವರು. ಬಾಬಾ ಗೌಡ್ರು ಒಂದೇ ಟೈಮ್ ಎರಡು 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 ಕಡೆ ಆರಿಸಿ ಬಂದಿದ್ರು.
ಬೆಳಗಾವಿ ಧಾರವಾಡ ಗ್ರಾಮೀಣ ಮತ್ತು ಬಾಗೇವಾಡಿ ಕ್ಷೇತ್ರದಲ್ಲಿ. ಈಗ ಯಾಕಿಲ್ಲ? ಒಂದು ನಂಜುಂಡಪ್ಪ ಅವ್ರಿಗೆ ಬಿಟ್ಟುಕೊಟ್ರು ಧಾರವಾಡ ಗ್ರಾಮೀಣ, ನಂಜುಂಡಪ್ಪ ಅವ್ರು ಆಚೆ ಬಂದರು. ಇಲ್ಲಿ ಅವಾಗ ಗತವು ಈಗ ಬಂದಿತ್ತು, ಕಳ್ಕೊಂಡ್ರೆ ನೀವು ಮೂರು ಸಾವಿರ ಐದುನೂರು ಕೊಡಲೇಬೇಕಾಗಿತ್ತು. ಇನ್ನು ಎರಡು ದಿವಸ ಲೇಟ್ ಮಾಡಿದ್ರೆ ಕೊಟ್ಟೆ ಕೊಡ್ತಿದ್ರು. ನೀವು ಇಲ್ಲಿ ಫೇಲ್ ಆಗಿದ್ದಾರೆ. ಇನ್ನು ಇಳುವರಿಯಲ್ಲಿ ಮೋಸ ಮಾಡ್ತಾರಲ್ಲ, ಅವಾಗ ಏನು ಮಾಡೋರು? ತೂಕದಲ್ಲಿ ಹೊಡಿತಾರೆ. ಯಾಕೆ ಸರ್ಕಾರಿ ಯಂತ್ರ ಇದೆಲ್ಲ ಮುಗಿದು ಕೊಳ್ಳೆ ಕೊಡೋರು ಡಿಜಿಟಲ್ ಯಂತ್ರ. ಅದು ಎಲ್ಲಿ ಎ ಪಿ ಎಮ್ ಸಿ ಹಾಕಾರು, ಅಲ್ಲಿನ ತೂಕ ಹೆಂಗೆ ಮಾಡ್ಕೊಂಡು ಬರೋರು ನೀವು? ಎಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ಇದೆ ಅದ್ರ ಮುಂದ್ಗಡೆ ನೀವು ಡಿಜಿಟಲ್ ಯಂತ್ರಗಳನ್ನ ಸರ್ಕಾರ ಬೇಗನೆ ಕೊಡಿಸ್ಬೇಕು. ಅರವತ್ತೊಂಬತ್ತಕ್ಕೆ ಅರವತ್ತೊಂಬತ್ತು ಕೊಡ್ಸ್ರಿ, ಹನ್ನೊಂದು ಸಕ್ಕರೆ ಫ್ಯಾಕ್ಟ್ರಿ ಕೊಡ್ಸ್ರಿ. ಒಂದು ಸರ್ಕಾರಿ ಸ್ವಾಮಿದ್ದಿದೆ, ಖರೀದಿ ಮಾಡ್ಲಿಕ್ಕೆ ಸಿದ್ದರಾಮಯ್ಯ ಅವರೇ ನಿಮ್ಮ ಕಡೆ ದುಡ್ಡಿಲ್ಲ. ಮತ್ತೊಂದು ಒಂಬತ್ತು ಸಾವಿರ ಕೋಟಿ ಸಾಲ ತೆಗಿರಲ್ಲ ಚಳಿಗಾಲ ಅಧಿವೇಶನದಲ್ಲಿ, ನಿಮ್ಗೆ ಯಾರು ಬೇಡ ಅಂತಾರೆ? ಮೋದಿ ಸಾಲ ಮಾಡಿಲ್ಲ ಹನ್ನೊಂದು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಕೋಟಿ ನರೇಂದ್ರ ಮೋದಿ ಸಾಲ ಮಾಡಿದ್ದಾರೆ. ದೊಡ್ಡ ಹೈವೇ ಆಯ್ತಂತ, ಯಾಕೆ ನದಿ ಜೋಡಣೆ ಯಾಕೆ ಮಾಡಲಿಲ್ಲ ಅವರು? ನದಿ ಜೋಡಣೆ ಯಾಕೆ ಮಾಡಲಿಲ್ಲ? ಅಟಲ್ ಬಿಹಾರಿ ನದಿ ನದಿ ಜೋಡಣೆ ಮಾಡಿದ್ರೆ ರೈತರಿಗೆ ಲಾಭ ಆಗ್ತಿತ್ತು. ಹೈವೇ ಮಾಡ್ರಂತ, ಹೈವೇದಲ್ಲಿ ನಿಮ್ ದೊಡ್ಡ ದೊಡ್ಡ ಮಂದಿ ಹೋಗಾರ, ಇದರಿಂದ ಹೈವೇ ಎಲ್ಲ ಕೆಡವಿ ಬಿಟ್ರಿ. ಕೋಟ್ಯಂತರ ರೂಪಾಯಿ ಆಯ್ತಿಲ್ಲ. ಅರುಣ್ ಜೇಟ್ಲಿ ಅವರೇ, ನಿಮ್ಮ ಮಗ ಏನು ಮಾಡ್ತಾನೆ? ಇಥಿನಾಲ್ ಖರೀದಿ ಎಷ್ಟು ಕೋಟಿ ಆಯ್ತು? ಅಮಿತ್ ಶಾ ಮಗ ಜೈ ಶಾ ಎಷ್ಟು ಕೋಟಿ ಮಾಡ್ರಿ? ಇಪ್ಪತ್ತೊಂದು ಪಾಯಿಂಟ್ ಫೈವ್ ಕ್ರೋರ್ಸ್. ಎಲ್ಲಿಂದ ಬಂತದು ಏಳೆಂಟು ವರ್ಷದಲ್ಲಿ? ರಾಜನಾಥ್ ಸಿಂಗ್ ನಿಮ್ಮ ಮಗ ಏನು ಮಾಡ್ತಾರೆ? ಕೋಟಿ ಕೋಟಿ ಹಣ ದುಡ್ಡು ಮಾಡ್ತಾರೆ. ಸಾಯ್ಲಿ ಸೈಕಲ್ ಫೆಡರೇಷನ್ ಅಧ್ಯಕ್ಷರು. ಇದನ್ನೆಲ್ಲ ರೈತರು ತಿಳ್ಕೊಬೇಕು. ಗುರ್ಲಾಪುರಕ್ಕೆ ಬಾ ಅಂತ ಭಾಳ ಸಲ ಕೇಳಿದ್ರು, ನಾ ಬರಂಗಿಲ್ಲ, ನಮ್ಮ ವಿಡಿಯೋ ಹಚ್ಚಿ ಬಿಡ್ರಲ್ಲ ಇಲ್ಲಿ, ನಾವ್ಯಾಕೆ ಬಂದು ಮಾತು ಇದನ್ನೇ ಹೇಳೋರಲ್ಲ ನಾವು, ಮತ್ತು ನಮ್ಗೆ ಕರ್ಕೊಂಡು ಹೋಗೋರು ಯಾರು? ಕೇವಲ ಭಾಷಣದಿಂದ ಹೊಟ್ಟೆ ತುಂಬೋದಿಲ್ಲ, ಇದೆಲ್ಲ ನೀವು ಮಾಡ್ರಿ. ಮೋದಿಯವ್ರಿಗೆ ಏನು ಹೇಳಿ, G S T rate F R P rate ಹೆಚ್ಚು ಮಾಡಬೇಕು ಮತ್ತು ಕಟಾವು ಮತ್ತು ಸಾಗಾಣಿಕೆನ ಹೊರಗಿಡಬೇಕು. ಒಳ್ಳೆ ಕಟಾವು ನರೇಗಾದಾಗ ಯಾಕೆ ಹಾಕಂಗಿಲ್ಲ? ಕೃಷಿದ ಕೆಲಸ ಹೌದಿಲ್ಲ ಅದು. ನರೇಗಾದಾಗ ಕಟೆ ಯಾವುದು ನಿಮ್ಮದ ಕಟಾವು ಮಾಡ್ತಾರಲ್ಲ ಅವ್ರು ಹಾಕಿರಂದ್ರೆ ನರೇಗಾ ದುಡ್ಡು ಹೋಗ್ತೈತೆ. ಸಾಗಾಣಿಕೆ ಫ್ಯಾಕ್ಟ್ರಿ ಅವ್ರ ಮೇಲೆ ಹಾಕ್ರಿ. ಮತ್ತು ಎಫ್ ಆರ್ ಪಿ ರೇಟ್ ಏನೈತಿ ಮೂರು ಸಾವಿರ ಐದುನೂರು ಕೊಡ್ರಿ. ಲಾಭ ಲಾಭ, ಸರ್ಕಾರಕ್ಕೂ ಲಾಭ, ನಂತರ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಲಾಭ, ರೈತರಿಗೂ ಲಾಭ. ಮತ್ತು ಎಪ್ಪತ್ತು ಮೂವತ್ತು ಹೇಳಿದವಲ್ಲ, ಕಮರ್ಷಿಯಲ್ ಎಪ್ಪತ್ತು ಎಪ್ಪತ್ತು ಪರ್ಸೆಂಟ್ ಕಮರ್ಷಿಯಲ್ ಉಪಯೋಗ ಮಾಡ್ತಾರೆ ಅಮೆರಿಕನ್ ಕಂಪ್ನಿಗಳು, ಕೋಲ್ಡ್ ಡ್ರಿಂಕ್ಸ ಚಾಕ್ಲೇಟ, ಅವರಿಗೆ ಎಪ್ಪತ್ತು ರೂಪಾಯಿ ರೇಟ್ ಇಡ್ರಿ ಒಂದು ಸಕ್ಕರೆಗೆ, ಒಂದು ಒಂದು ಕಿಲೋಗೆ. ಮತ್ತು ಇದು ಮೂವತ್ತು ಪರ್ಸೆಂಟ್ ಏನು ಉಪಯೋಗ ಮಾಡ್ತಾರಲ್ಲ ಇವ್ರಿಗೆ ಮೂವತ್ತು ರೂಪಾಯಿ ಅಥವಾ ಮೂವತ್ತೈದು ರೂಪಾಯಿ ಇಡ್ರಿ. ಈಗ ಸಕ್ಕರೆ ಏನು ಮಾರ್ಕೆಟ್ ಇದೆ ಅವ್ರಿಗೂ ಕೊಡೋರು, ಮತ್ತು ಇವ್ರಿಗೂ ಒಂದೇ ರೇಟ್ ಅಂದ್ರೆ ಹೆಂಗೆ? ಈಗ ಸಿಲಿಂಡ್ರ್ ಇಲ್ಲ ಹೋಟೆಲ್ದವ್ರಿಗೆ ಬೇರೆ ಕೊಡಂಗಿಲ್ಲ, ಕಮರ್ಷಿಯಲ್ ಸಿಲಿಂಡ್ರ್ ಮನಿ ಸಿಲಿಂಡ್ರ್ ಬೇರೆ ಕೊಡಂಗಿಲ್ಲ, ಮತ್ತು ಇಲ್ಲಿ ಯಾಕೆ ಕೊಡಂಗಿಲ್ಲ ನೀವು? ಒಳ್ಳೆ ವಾಣಿಜ್ಯ ವಾಹನಗೆ ಒಂದು ಟ್ಯಾಕ್ಸ್ ಬೇರೆ ಇದೆ, ನಿಮ್ಮದು ಒಂದು ಟ್ಯಾಕ್ಸ್ ಬೇರೆ ಇದೆ, ಅಲ್ಲಿ ಮಾಡಕ್ಕೆ ಬರಂಗಿಲ್ಲ, ಇಲ್ಲಿ ಸಕ್ಕರೆ ಮಾಡಕ್ಕೆ ಬರ್ತೈತೆ. ರೈತರು ಇದ್ರ ಬಗ್ಗೆ ಹೋರಾಟ ಮಾಡಬೇಕು.
ಸಕ್ಕ ಕಬ್ಬಿಗಿಂತ ಚಿಪ್ಪಾಡಿ ರೇಟ್ ಹೆಚ್ಚಿದೆ ಅಂತ ನೀವು ತಿಳ್ಕೊಬೇಕು. ಅನ್ನೋದು ಎಪ್ಪತ್ತು ಮೂವತ್ತು ಇಡಬೇಕು, ಆವಾಗ ನೀವು ಉದ್ಧಾರ ಆಗ್ತಾರೆ. ನಿಮ್ಗೆ ಐದರಿಂದ ಆರು ಸಾವಿರ ಕೊಡ್ಲಿಕ್ಕೆ ಬರ್ತದೆ ಕಮರ್ಷಿಯಲ್ ರೇಟ್ ಮಾಡಿದರೆ. ಆದ್ರೆ ಸಕ್ಕರೆನ ಅಗತ್ಯ ವಸ್ತುಗಳ ಅಡಿಯಲ್ಲಿ ಹೊರಗಿಡಬೇಕು. ಅದನ್ನು ಮೋದಿ ಅವ್ರು ಮಾಡ್ತಾರಾ? ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯೋಗಿ ಆದಿತ್ಯನಾಥ್, ನೀವು ಉತ್ತರ ಪ್ರದೇಶ ನಿಮಗೂ ಕ್ಲೋಸ್ ಇದ್ದಾರೆ. ಫಡ್ನವೀಸ್ ಎರಡನೇ ನಂಬರ್ ಸಕ್ಕರೆ ಎರಡ್ನೂರಕ್ಕಿಂತ ಮೇ ಹೆಚ್ಚಿದೆ. ನೀವು B J P, Karnataka M ಪಿಗಳು B J P. ನಂತರ ಬಸವರಾಜ ಬೊಮ್ಮಾಯಿ ಕೇಳ್ತಾರೆ, ರಾಜ್ಯ ಸರ್ಕಾರ ಸಲಹೆ ಕೊಟ್ರಿ ಮೂರು ಸಾವಿರ ಎರಡುನೂರ ಫ್ಯಾಕ್ಟ್ರಿ ಮಾಲೀಕರು ಕೊಡಲಿ, ಮತ್ತು ಮೂರ್ನೂರು ಎರಡುನೂರು ರೂಪಾಯಿ ನೀವು ಕೊಡಂತ ಸಹಾಯಧನ. ನೀವು ಅದನ್ನು ಮೋದಿಗೆ ಹೇಳ್ಬೇಕಾಗಿತ್ತಲ್ಲ, ಎಫ್ ಆರ್ ಪಿ ರೇಟ್ ಹೆಚ್ಚು ಮಾಡ್ರಿ ಅಂತ. ಎಲ್ಲ ರೇಟ್ ಹೆಚ್ಚು ಮಾಡಿದರೆ ಅಗತ್ಯ ವಸ್ತುಗಳು, ಮತ್ತು ರೈತನ ಬೆಲೆ ಬಂದಾಗ, ಕಬ್ಬಿನ ಬೆಲೆ ಬೆಲೆ ಬಂದಾಗ ಯಾಕೆ ನೀವು ರೇಟ್ ಹೆಚ್ಚು ಮಾಡಲಿಲ್ಲ? ಅದನ್ನ ಕೇಳಬೇಕಲ್ಲ ಮೋದಿಯವ್ರಿಗೆ. ನನ್ನ ನಿರಾಣಿ ಪಾಪ ಪತ್ರ ಬರೆದ್ರು ಅಮಿತ್ ಶಾಗ. ಅಮಿತ್ ಶಾ ಏನು ಮಾಡೋ ಅದು ಒಂದು. ಈಗ ಅಮಿತ್ ಶಾ ಮತ್ತು ಮೋದಿ ಇವರು ಉದ್ಯೋಗಪತಿಗಳ ಕೈಯಲ್ಲಿ ಸಿಕ್ಕ ನರಳ್ತಾ ಇದ್ದಾರೆ. ಅಂಧಭಕ್ತರು ಇದನ್ನು ತಿಳ್ಕೊಬೇಕು, ಬಿ ಜೆ ಪಿ ಅಂಧಭಕ್ತ ತಿಳ್ಕೊಬೇಕು. ನಾವು ಫ್ಯಾಕ್ಟ್ ಆ್ಯಂಡ್ ಫಿಗರ್ ಮಾತಾಡ್ತೇವೆ, ರೈತರ ಪರವಾಗಿದ್ದೇವೆ. ದಯಮಾಡಿ ನೀವು ನ್ಯಾಯವನ್ನು ಕೊಡಿಸ್ಬೇಕು, ಇದನ್ನು ರೈತರು ತಿಳ್ಕೊಬೇಕು. ಇಷ್ಟು ಇವತ್ತು ಸಾಕು. ಮತ್ತೊಂದು ವಿಡಿಯೋಗೆ ತಮ್ಮನ್ನು ನಾವು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ಯಾರು ಇಂದು sadanand bamane YouTube ಏನೇ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ಯಾಕಂದ್ರೆ ನಾವು ಯೂಟ್ಯೂಬ್ದಾಗ ಸಿಗೋದು ಇದು ಪುಕ್ಕಟ್ಟಿದ ಗಿರಾಕಿ. ಬಿ ಜೆ ಯಾವುದು ಫೇಸ್ಬುಕ್ಕದಲ್ಲಿ ಪುಕ್ಕಟ್ಟೆ ಹೇಳೋರು ನೀವು, ನೀವು ಪುಕ್ಕಟ್ಟೆ ಕೇಳಕ್ಕೆ ನಂಬರ್ ಒನ್. ಅದನ್ನು ಲೈಕ್ ಮಾಡಿ, ಶೇರ್ ಮಾಡ್ರು, ಸಬ್ಸ್ಕ್ರೈಬ್ ಮಾಡ್ರು ಅಂತ ಹೇಳಿದ್ರೆ ಮಾಡಂಗಿಲ್ಲ. ನೀವು ಮಾಡಿರಿ sadanand bamane YouTube ಮಾಡ್ರಿ ಅಂದ್ರೆ ಒಂದು ನೂರು ಡಾಲರ್ ಆಗ್ತಿತ್ತು ಅದು. ಒಂದು ನೂರು ಡಾಲರ್ ಅಂದ್ರೆ ನಮಗೆ ಎಂಟು ಸಾವಿರ ಏಳ್ನೂರು ರೂಪಾಯಿ ಸಿಗ್ತೈತಿ. ಇಲ್ಲ ಭಿಕ್ಷೆ ಬಿಡೋದು ತಪ್ತಿತ್ತು ನಮ್ಮದು. ಅದನ್ನು ಮಾಡಂಗಿಲ್ಲ, ಎಲ್ಲ ಪುಕ್ಕಟ್ ಬೇಕು. ಇರಲಿ, ರೈತರ ಪರ ನಾವಿದೆ. ಮೂವತ್ತರಿಂದ ನಲವತ್ತು ವಿಡಿಯೋಗಳು ಮಾಡಿದ್ವಿ ಎಂಟು ದಿವಸದಲ್ಲಿ. ಸಕ್ಕರೆ ನಾವು ಟಿ ವಿದವರಲ್ಲ, ಟಿ ವಿದವ್ರು ಯಾವಾಗ ಬಂದರು? ಬಿ ವೈ ವಿಜಯೇಂದ್ರ ಬಂದಾಗ ಟಿ ವಿದವ್ರು ಬಂದರು. ಅಲ್ಲಿಕ್ಕಿಂತ ಮೊದಲು ಆರು ಏಳು ದಿವಸ ಯಾಕೆ ಬರಲಿಲ್ಲ ಅವರು? ಅವರು ಸಕ್ಕರೆ ಮಾಲೀಕರ ಒಂದು ಅಡಿದಾಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ದಿನಪತ್ರಿಕೆ ಅವರು ವರದಿ ಯಾವ ಮಾಡಿದ್ರು ಎಂಟು ದಿವಸ. ಸೋಷಿಯಲ್ ಮೀಡಿಯಾದವರು ಈ ಗುರ್ಲಾಪುರ ಹೋರಾಟವನ್ನು ಎತ್ತಿ ಹಿಡಿದಿದ್ದೇವೆ. ಎಷ್ಟು ಐದಾರು ನಮೂನಿ ಸೋಷಿಯಲ್ ಸೋಷಿಯಲ್ ಮೀಡಿಯಾದವರು ಪವರ್ಫುಲ್ ನಮ್ಮ ಕರ್ನಾ ಇದು ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮದೊಂದಿದೆ, ಸೈಯದ್ ಒಂದು ನಂಬರ್ ಒನ್ ಚಾನಲ್, ಎರಡನೇದು ದ್ರಾವಿಡ ಭಾರತ ಅಶೋಕ್ ಕುರಿಯರದು, ಮೂರನೇದು ಗರ್ದಿಗ, ಮತ್ತು ನಾಲ್ಕನೇದು ನಮ್ಮದು. ನಾವೇ ಎಬ್ಬಿಸಿದ್ದು, ನಾವೇ ರಕ್ತಿ ರೈತರಿಗೆ ಶಕ್ತಿ ತುಂಬಿದ್ದು, ನಾವನ್ನು ಮರ್ತು ಬಿಟ್ರಿ. ನಿಮಗೆ ದೊಡ್ಡ ದೊಡ್ಡ ಮಂದಿ ಬೇಕು. ಆದ್ರೆ ಅವು ಯಾವಾಗ ಬಂದ್ರೆ ಅವರು ಅವರೆಲ್ಲ ಪೇಡ್ ಪತ್ರಕರ್ತರು, ನಾವು ಹಂಗಿಲ್ಲ. ಸೊ ಅವರು ಒಂದು ತಾಸು ವಿಡಿಯೋ ಮಾಡ್ತಾರೆ, ಎರಡು ನಿಮಿಷ ತೋರಿಸ್ತಾರೆ. ನಮ್ದಿಲ್ಲ, ಒಂದು ತಾಸು ಅಂದ್ರೆ ಒಂದು ತಾಸು ಅವೇರ್ನೆಸ್ ಮಾಡಿದವ್ರು ನಾವು. ರೈತ ಮುಖಂಡರು ಇನ್ನು ಗಮನಿಸ್ಬೇಕಂದ್ರೆ ನಿಮ್ಮನ್ನು ಹೊಡಿತಾರೆ, ನಿಮ್ಮನ್ನು ಭಾಗ ಭಾಗ ಮಾಡ್ತಾರೆ. ಅದು ನೀವು ಲಕ್ಷ್ಯ ಇಡಬೇಕು. ಪ್ರತಿ ತಾಲೂಕಿನಲ್ಲಿ ರೈತ ಸಂಘದ ಮುಖಂಡರನ್ನ, ನಿಷ್ಠಾವಂತ ಮುಖಂಡರನ್ನ ನೇಮಿಸಬೇಕು. ಮತ್ತು ರಾಜಕಾರಣಿಗಳು ಯಾಕೆ ನಮಸ್ಕಾರ ಮಾಡ್ತೀರಿ ನೀವು? ಅವ ಐದು ವರ್ಷಕ್ಕೆ ಒಂದ್ಸಲ ನಮಸ್ಕಾರ ಮಾಡ್ತಾನೆ, ನೀವು ಐದು ವರ್ಷ ನಮಸ್ಕಾರ ಯಾಕೆ ಮಾಡ್ಬೇಕು ಅವಂಗೆ? ಅವನ ಕಡೆ ಯಾಕೆ ಹೋಗ್ಬೇಕು? ಮತ್ತು ಸ್ವಾಭಿಮಾನಿ ರೈತರಂತಾರೆ. ರೈತರು ರಾಜಕಾರಣಿಗಳ ಕಡೆ ಹೋಗಬಾರ್ದು. ಲೀಡರು ಕೂಡ ರಾಜಕಾರಣಿಗಳ ಅಂತರವನ್ನು ಕಾಯ್ಕೊಳ್ಬೇಕು, ಸರ್ಕಾರದ ಅಂತರವನ್ನು ಕಾಯ್ಕೊಳ್ಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ. ನಮಸ್ಕಾರ.